11 ವರ್ಷಗಳ ಹಿಂದೆ ಈ ಶಾಲೆ ಕಟ್ಟಡ ಬಹುತೇಕ ಬಿದ್ದು ಹೋಗುವ ಹಂತದಲ್ಲಿತ್ತು. 15 ಮಕ್ಕಳಿದ್ದ ಈ ಶಾಲೆಯ ಸುತ್ತಮುತ್ತ ದನದ ಕೊಟ್ಟಿಗೆ, ಎಲ್ಲೆಂದರಲ್ಲಿ ಒಣಗಿ ಹಾಕಿದ್ದ ಬಟ್ಟೆಗಳೇ ನೇತಾಡುತ್ತಿದ್ದವು. ಗೋಡೆಗಳು ಬಿರುಕು ಬಿಟ್ಟು ಮೇಲ್ಚಾವಣಿ ಹೆಂಚುಗಳು ಎಲ್ಲೆಂದರಲ್ಲಿ ಒಡೆದು ಬಿದ್ದಿದ್ದವು. ಇಂಥ ಸಂದರ್ಭದಲ್ಲಿ ಶಾಲೆಗೆ ವರ್ಗಾವಣೆಯಾಗಿ ಬಂದ ಶಿಕ್ಷಕರೊಬ್ಬರು ಈ ಶಾಲೆಯನ್ನ ಮಾದರಿ ಶಾಲೆಯನ್ನಾಗಿ ಮಾಡಿಯೇ ತೀರುತ್ತೇನೆ ಅಂತ ಪಣ ತೊಟ್ಟರು. ಅವರ ಸತತ ಪರಿಶ್ರಮದಿಂದ ಆ ಶಾಲೆಯೆಂದು ಮಾದರಿ ಶಾಲೆಯಾಗಿ ನಿಂತಿದೆ. ಅಂದು ಕೇವಲ 15 ವಿದ್ಯಾರ್ಥಿಗಳು ಓದುತ್ತಿದ್ದ ಶಾಲೆಯಲ್ಲಿ ಈಗ 96 ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡುತ್ತಿದ್ದಾರೆ. ಇದು mandya ಜಿಲ್ಲೆಯ pandavapura ತಾಲೂಕಿನ ಚಲುವರಸನ ಕೊಪ್ಪಲು ಗ್ರಾಮದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಯಶೋಗಾಥೆ. ಇಂಥದ್ದೊಂದು ಬದಲಾವಣೆಗೆ ಕಾರಣರಾದವರು ಈಗ ಅದೇ ಶಾಲೆಯಲ್ಲಿ ಪ್ರಭಾರ ಮುಖ್ಯ ಶಿಕ್ಷಕರಾಗಿ ಕೆಲಸ ಮಾಡುತ್ತಿರುವ KB Kumar ಅವರು. LKG UKGಯಿಂದ ಹಿಡಿದು 5ನೇ ತರಗತಿಯವರೆಗೆ 8 ವಿಭಾಗಗಳು ಈ ಶಾಲೆಯಲ್ಲಿದ್ದು 3 ಸುಸಜ್ಜಿತ ಕೊಠಡಿಗಳಲ್ಲಿ ವಿದ್ಯಾಭ್ಯಾಸ ನೀಡಲಾಗುತ್ತಿದೆ. ವೈಯಕ್ತಿಕವಾಗಿ ಹಾಗೂ ದಾನಿಗಳ ನೆರವಿನಿಂದ KB Kumar ಅವರು ಸುಮಾರು 8 ಲಕ್ಷ ರೂಪಾಯಿಗಳಿಗೂ ಅಧಿಕ ಹಣವನ್ನು ಶಾಲೆಯ ಅಭಿವೃದ್ಧಿಗೆ ಖರ್ಚು ಮಾಡಿದ್ದಾರೆ. ಹೆಂಚುಗಳನ್ನು ಅಳವಡಿಸಿ, ಕಾಂಪೌಂಡ್ ನಿರ್ಮಿಸಿ ಎಲ್ಲ ಕೊಠಡಿಗಳಿಗೂ ಟೈಲ್ಸ್ ಹಾಕಿಸಿದ್ದಾರೆ. ಶಾಲೆಯ ಮುಂದೆ ಇರುವ ಸ್ವಲ್ಪ ಜಾಗದಲ್ಲಿ ರಂಗಮಂದಿರವನ್ನು ಕಟ್ಟಿಸಿದ್ದಾರೆ. ಅಲ್ಲಿಯೂ ಕೂಡ ತರಗತಿಗಳನ್ನು ನಡೆಸಲಾಗುತ್ತಾ ಇದೆ. ಈ ಶಾಲೆಯಲ್ಲಿ ಇರುವ ಜಾಗದಲ್ಲಿ ಚೊಕ್ಕದಾಗಿ ಗ್ರಂಥಾಲಯವನ್ನು ಕೂಡ ರೂಪಿಸಲಾಗಿದೆ.
ಸೊ ಬಂದಾಗ ಬಿಲ್ಡಿಂಗ್ ಇಷ್ಟೊಂದು ಅಟ್ರಾಕ್ಷನ್ ಆಗಿರಲಿಲ್ಲ. ಸೊ ಮುಂಭಾಗ ರಂಗಮಂದಿರ ಇರಲಿಲ್ಲ, ಇದು ಹಳೇ ಹಂಚುಗಳು, ಹಳೆ ಬಣ್ಣ ಇಲ್ಲದ ಗೋಡೆಗಳು. ಸೊ ಇವು ಅನುದಾನದ ಕೊರತೆಯಿಂದಾಗಿ ನಾವೇ ಒಂದು 4-5 ವರ್ಷ ಅದಕ್ಕೆ ಸ್ವಲ್ಪ ಸುಣ್ಣ ಬಣ್ಣ ಬಳಿದು ಸಣ್ಣ ಪುಟ್ಟ ಚಿತ್ರಗಳನ್ನು ಬಿಡಿಸಿ ಹಾಗೆ ಕ್ಲಾಸ್ ಮಾಡೋದಕ್ಕೆ ಶುರು ಮಾಡಿದ್ವಿ. ಮಕ್ಕಳ ಕಲಿಕೆಯಲ್ಲಿ ಪ್ರಗತಿಯನ್ನು ಕಾಣ್ತಾ ಇದ್ರೂ ಕೂಡ ಮಕ್ಕಳ ಸಂಖ್ಯೆ ಇಲ್ಲಿ ಅಂಥ ಉನ್ನತವಾದ ಮಟ್ಟದಲ್ಲಿ ಅಂದರೆ ಮಕ್ಕಳ ಸಂಖ್ಯೆ ಏನೂ ಹೆಚ್ಚಾಗಲಿಲ್ಲ. ಸೊ ನಾವು ಇದನ್ನು ಮನಗಂಡು ತುಂಬ ವರ್ಷ ಆದಮೇಲೆ ನಮ್ಗೆ ಅನಿಸಿದ್ದೇನೆಂದರೆ, ಪೇರೆಂಟ್ಸು ಎಲ್ಲ ಈ ಖಾಸಗಿ ಶಾಲೆಗಳಲ್ಲಿ ನಡೆಯುವಂಥ ಒಂದು ಡ್ರೆಸ್ಸು ಇರ್ಬೋದು, ಶೂ ಇರ್ಬೋದು, ಮತ್ತು ಅಲ್ಲಿನ ಡಿಸಿಪ್ಲಿನ್ ಇರ್ಬೋದು, ಅದನ್ನು ಮಾತ್ರ ಬಯಸ್ತಿದ್ದಾರೆ. ಎಜುಕೇಷನ್ನು ಆಮೇಲೆ ಇನ್ಫ್ರಾಸ್ಟ್ರಕ್ಚರು, ಎಲ್ಲದಕ್ಕಿಂತ ಹೆಚ್ಚಾಗಿ ಇನ್ಫ್ರಾಸ್ಟ್ರಕ್ಚರು, ಮಕ್ಕಳು ಕೂರ್ಲಿಕ್ಕೆ ಮತ್ತು ಅಟ್ರಾಕ್ಟಿವ್ ಆಗಿರುವಂಥ ವಾತಾವರಣ ಇದೆಲ್ಲ ಬಯಸ್ತಿದ್ದಾರೆ ಅಂತ ನಮ್ಗೆ ಅನ್ನಿಸ್ತು. ಅದಕ್ಕೇನು ಮಾಡಿದ್ವಿ, ಒಂದು ಸರ್ಕಾರದ ಒಂದು ಅನುದಾನ ರಿಪೇರಿಗೆ ಅಂತ ಬಂತು. ಆ ರಿಪೇರಿ ಅನುದಾನ ಜೊತೆಗೆ ನಾವು ಸ್ವತಃ ಹಣವನ್ನು ಹಾಕಿ, ನನ್ನ ಸ್ವಂತ ಹಣ ಒಂದು 8 ಲಕ್ಷ ಹಣ ಹಾಕಿ ಇದನ್ನು ರಿನೋವೇಟ್ ಮಾಡಿದ್ವಿ. ಫಸ್ಟು ಹೊಸ ಹಂಚುಗಳನ್ನೆಲ್ಲ ತೆಗೆದು ಹೊಸ ಹಂಚುಗಳು, ಆಮೇಲೆ ವೈರಿಂಗ್ ಎಲ್ಲ ಮಾಡಿಸಿದ್ವಿ, ಈ ಥರ ರೇಲಿಂಗ್ಸು, ಟೈಲ್ಸು, ಆಮೇಲೆ ಫಾಲ್ ಸೀಲಿಂಗು, ಒಳಭಾಗದಲ್ಲಿ ಹಂಚಿನ ಮನೆ ಆದ್ದರಿಂದ ಧೂಳು ಜಾಸ್ತಿ ಬರ್ತಾಯಿತ್ತು, ಫಾಲ್ ಸೀಲಿಂಗು, ಫ್ಯಾನು ಎಲ್ಲವನ್ನೂ ಮಾಡಿಸಿ ಗೋಡೆಗಳಿಗೆಲ್ಲ ಆಕರ್ಷಣೀಯವಾಗಿ ಚಿತ್ರಗಳು ಮತ್ತು ಮಾಹಿತಿಗಳನ್ನು ಬರ್ಸಿದ್ವಿ.
ಕನಿಷ್ಠ ನಾವೊಂದು 8 ಲಕ್ಷ, ಸರ್ಕಾರದ ಅನುದಾನ ಒಂದು 3 ಲಕ್ಷ, 11 ಲಕ್ಷದವರೆಗೆ ಕೆಲಸ ಮಾಡಿಸಿದ್ವಿ. ಮುಂಭಾಗದ ರಂಗಮಂದಿರ ಆಗಿರಲಿಲ್ಲ. ಸೊ ಇದೆಲ್ಲ ಮಾಡಿಸಾದ್ಮೇಲೆ ನಮ್ಮದೊಂದು ಶಾಲೆಯ ಒಂದು ಯೂಟ್ಯೂಬ್ ಚಾನಲನ್ನು ಓಪನ್ ಮಾಡಿದ್ವಿ, ನಮ್ಮ ಚೆಲುವ ಶಾಲೆ ಅಂತೇಳಿ. ಅಲ್ಲಿ ಈ ಶಾಲೆಯ ಸಂಪೂರ್ಣ ಈ ಕಟ್ಟಡ ಮತ್ತು ಇಲ್ಲಿ ಸಿಗುವಂಥ ಫೆಸಿಲಿಟಿಗಳು, ಮಕ್ಳಿಗೆ ಯಾವ ರೀತಿ ನಾವು ಕಲಿಸ್ತೀವಿ ಅನ್ನೋದನ್ನೆಲ್ಲ ಅಪ್ಲೋಡ್ ಮಾಡಿದ್ವಿ. ಜೊತೆಗೆ ಆ ವಿಡಿಯೋದಲ್ಲಿ ಏನಿತ್ತಂದರೆ, ನಾನೇ ಖುದ್ದಾಗಿ ನಿಮ್ಮ ಮಕ್ಕಳು ಯಾವುದೇ ತರಗತಿಯಲ್ಲಿ ಎಲ್ಲೇ ಓದ್ತಾ ಇರಲಿ, ನಿಮ್ಮ ಮಗು ಏನೂ ಬರ್ತಾ ಇಲ್ಲ ಅಂದರೆ ಯಾವುದೇ ಕ್ಲಾಸ್ ಆಗಿರಲಿ, 2ನೇ ಕ್ಲಾಸ್ ಆಗಿರಲಿ, 3ನೇ ಕ್ಲಾಸ್ ಆಗಿರಲಿ, ಅಥವಾ 1ನೇ ಕ್ಲಾಸೇ ಆಗಿರಲಿ, ಅಥವಾ 5ನೇ ಕ್ಲಾಸ್ ಆಗಿರಲಿ, ಅವನಿಗೆ ಕನ್ನಡದಲ್ಲೇ ಅಕ್ಷರಗಳನ್ನೇ ಗುರುತಿಸ್ತಾ ಇಲ್ಲ, ಗಣಿತದಲ್ಲಿ ಸಿಂಪಲ್ ಲೆಕ್ಕಗಳು ಮಾಡ್ತಾ ಇಲ್ಲ, ಸಂಖ್ಯೆನೇ ಗುರುತಿಸ್ತಾ ಇಲ್ಲ ಅಂತ ಅಂದ್ರೂ ಅಂಥ ಮಕ್ಕಳನ್ನ 3 ತಿಂಗಳಲ್ಲಿ ನಾವು ರೆಡಿ ಮಾಡ್ತೀವಿ, ನಾವು ಈ ಚಾಲೆಂಜನ್ನು ಸ್ವೀಕರಿಸ್ತೀವಿ ಅಂತೇಳಿ ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡಿದ್ವಿ. ಇದನ್ನು ನೋಡಿದಂಥ ನಮ್ಮ ಸುತ್ತಮುತ್ತಲ ಗ್ರಾಮದ ಪೋಷಕರು ತಮ್ಮ ಮಕ್ಕಳನ್ನ ಶಾಲೆಗೆ ಸೇರಿಸಿದ್ರು. ಸೊ 2022-23ರಲ್ಲಿ 13 ಮಕ್ಕಳಿದ್ದಂಥ ಶಾಲೆ 2023-24ರಲ್ಲಿ 38 ಮಕ್ಕಳಾಗಿ ಪರಿವರ್ತನೆ ಆಯಿತು. ಅಂದರೆ 38 ಮಕ್ಕಳಲ್ಲಿ ಒಂದು 12 ಮಕ್ಕಳು ಇದೇ ಊರಿನವರು, ಇನ್ನು ಉಳಿದ ಮಕ್ಕಳೆಲ್ಲ ಬೇರೆ ಊರಿನವರು. ಕ್ಯಾತ್ನಳ್ಳಿ, ಎಣ್ಣೆಹೊಳೆ ಕೊಪ್ಪಲು, ಚೆಲುವರ್ಸ, ದೊಡ್ಡೇಗೌಡನ ಕೊಪ್ಪಲು, ಕಡತ್ನಾಳು, ಈ 4 ಗ್ರಾಮಗಳಿಂದ ಮಕ್ಕಳು ಅವರೇ ಪೋಷಕರೇ ಬಂದು ನಮ್ಮ ಹತ್ರ ಮಾತಾಡಿ ಅವರೇ ಒಂದು ವ್ಯಾನ್ ವ್ಯವಸ್ಥೆನ ಮಾಡಿಕೊಂಡು ಇಲ್ಲಿಗೆ ಕರ್ಕೊಂಬರೋದಕ್ಕೆ ಶುರು ಮಾಡಿದ್ರು. 2023-24 ಅಂದರೆ ಕಳೆದ ವರ್ಷ ಆ ಮಕ್ಕಳ ಪ್ರಗತಿಯನ್ನು ನೋಡಿ ಪೋಷಕರೇ ಬಾಯಿಂದ ಬಾಯಿಗೆ ಪ್ರಚಾರವನ್ನು ಮಾಡಿದ್ರು. ಇಲ್ಲಿ ತುಂಬ ಚೆನ್ನಾಗಿ ಕಲಿತಾರೆ ನಮ್ಮ ಮಕ್ಕಳು, ಇಂಥ ಶಾಲೆಯಲ್ಲಿ ಓದ್ತಾ ಇದ್ರು, ಅಲ್ಲಿ ಏನು ಬರ್ತಿರ್ಲಿಲ್ಲ, ಇಲ್ಲಿಗೆ ಸೇರಿಸಿದ್ವಿ, ಈಗ ಮಕ್ಳಿಗೆ ತುಂಬ ಇಂಪ್ರೂವ್ಮೆಂಟ್ಸ್ ಕಾಣ್ತಾ ಇದೆ, ಚೆನ್ನಾಗಿ ಓದ್ತಾ ಇದ್ದಾರೆ ಅನ್ನೋದನ್ನು ಅವರೇ ಪ್ರಚಾರ ಮಾಡೋದಕ್ಕೆ ಶುರು ಮಾಡಿದ್ರು. ಸೊ ಈ ವರ್ಷ ಏನಾಯಿತು, ಹೊರಗಡೆ ಊರುಗಳಿಂದ 4 ಊರುಗಳಿಂದ 72 ಮಕ್ಕಳು ನಮ್ಮ ಶಾಲೆಗೆ ಬರ್ತಾ ಇದ್ದಾರೆ, ಪ್ರಿ KGಯಿಂದ 5ನೇ ತರಗತಿವರೆಗೆ. ಇದೇ ಊರಿನ 18 ಮಕ್ಕಳು, ಒಟ್ಟು ನಮ್ಮಲ್ಲಿ ಈಗ 90 ಮಕ್ಕಳಿದ್ದಾರೆ. ಸೊ ಕಳೆದ ವರ್ಷ 38 ಮಕ್ಕಳು 1ರಿಂದ 5ನೇ ತರಗತಿ, 13 ಮಕ್ಕಳು ಮಕ್ಕಳ ಮನೆಯಲ್ಲಿದ್ದರು. ಈ ವರ್ಷ 27 ಮಕ್ಕಳು ಮಕ್ಕಳ ಮನೆಯಲ್ಲಿದ್ದಾರೆ, 1ರಿಂದ 5ನೇ ತರಗತಿ 63 ಮಕ್ಕಳಿದ್ದಾರೆ. ಸೊ ಅವರಿಗೆ ಒಂದು ಕ್ವಾಲಿಟಿ ಎಜುಕೇಷನ್ ಕೊಡಬೇಕು ಅಂದರೆ ಈಗ ಗೌರ್ಮೆಂಟ್ ಇಂದ ಅಪಾಯಿಂಟ್ ಆಗಿರೋ ಟೀಚರ್ಸ್ ಇಬ್ಬರೇ ಇರೋದು. ಅದರಲ್ಲಿ ಒಬ್ಬರು ಟ್ರಾನ್ಸ್ಫರ್ ತಗೊಂಡು ಹೋಗಿದ್ದಾರೆ, ಈಗ ನಾನು ಸದ್ಯಕ್ಕೆ ನಾನು ಒಬ್ಬನೇ ಇರೋದು. ಅದು ಒಬ್ಬರಿಂದ ಸಾಧ್ಯವಾಗದ ಮಾತು ಅಂತೇಳಿ ನಾವು ಮನಗಂಡು ಪೇರೆಂಟ್ಸನ್ನು ಮನವೊಲಿಸಿ ಮತ್ತು ಹೊರಗಡೆ ಸಮಾಜದ ಇತರ ಗಣ್ಯ ವ್ಯಕ್ತಿಗಳನ್ನ ನಾವು ಭೇಟಿಯಾಗಿ ಇಲ್ಲಿಗೆ ಟೀಚರ್ ಬೇಕು ಅಂತೇಳಿ ಎಕ್ಸ್ಟ್ರಾ 5 ಜನ ಟೀಚರ್ನ ನಾವು ಅಪಾಯಿಂಟ್ ಮಾಡ್ಕೊಂಡಿದ್ದೀವಿ. ಸೊ LKG UKGನ ಹ್ಯಾಂಡಲ್ ಮಾಡಲಿಕ್ಕೆ ಇಬ್ಬರು, ಮತ್ತು ಇನ್ನು ಉಳಿದ ತರಗತಿಗಳನ್ನ ಹ್ಯಾಂಡಲ್ ಮಾಡಲಿಕ್ಕೆ 3 ಜನ. ಅದಲ್ಲದೆ ನಮ್ಮ ಶ್ರೀಮತಿಯವರು ಪ್ರತಿದಿನ ನಮ್ಮ ಶಾಲೆಗೆ ಬರ್ತಾರೆ, ಮಧ್ಯಾಹ್ನದವರೆಗೆ ಶಾಲೆನಲ್ಲಿ ಕೆಲಸ ಮಾಡ್ತಾರೆ. ಒಮ್ಮೊಮ್ಮೆ ಹೆಚ್ಚು ಕೆಲಸ ಇದ್ದಾಗ ಸಂಜೆವರೆಗೂ ಇರ್ತಾರೆ. ಸೊ ಇಷ್ಟು ಜನ ಒಟ್ಟಿಗೆ ಕೆಲಸ ಮಾಡ್ತಿದ್ದೀವಿ. ಸೊ ಇಲ್ಲಿ ಬಂದಿರೋ ಮಕ್ಕಳು ವಯೋಮಾನದಲ್ಲಿ ಮತ್ತು ಬೌದ್ಧಿಕವಾಗಿ ಒಂದೇ ಥರ ಇಲ್ಲ, ಒಂದು ಬೇರೆ ಬೇರೆ ಹಂತಗಳ ಮಕ್ಕಳಿದ್ದಾರೆ. ಸೊ ಅದಕ್ಕೆ ನಾವು ಅವರ ವಯೋಮಾನ ಮತ್ತು ಬೌದ್ಧಿಕ ಮಟ್ಟವನ್ನು ಆಧರಿಸಿ ನಾವು ಗುಂಪುಗಳನ್ನು ಮಾಡಿಕೊಂಡು ಆ ಮಕ್ಕಳಿಗೆ ಬೇಸಿಕ್ ಕಲಿದೇ ಇರೋ ಮಕ್ಕಳಿಗೆ ಬೇಸಿಕ್ ಕಲಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಈ 3 ತಿಂಗಳಿನಿಂದ ಈಗ ಜೂನ್, ಜುಲೈ, ಆಗಸ್ಟ್ ಈ 3 ತಿಂಗಳಿಂದ ನಾವು ನಿರಂತರವಾಗಿ 6 ಜನ ಟೀಚರ್ಸು ಒಂದು ಸ್ವಲ್ಪನೂ ವಿರಾಮವನ್ನು ತಗೊಳ್ಳದೆ ಮಧ್ಯಾಹ್ನ ಊಟಕ್ಕೆ ಬಿಟ್ಟರೆ ಇನ್ನು ಉಳಿದ ಎಲ್ಲ ಸಮಯವನ್ನು ವಿನಿಯೋಗಿಸಿ ನಾವು ಮಕ್ಕಳ ಕಲಿಕೆ ಕಡೆ ಹೆಚ್ಚು ಗಮನವನ್ನು ನೀಡ್ತಾ ಇದ್ದೀವಿ. ಮಕ್ಕಳು ಇಂಪ್ರೂವ್ಮೆಂಟ್ಸ್ ಕಾಣ್ತಾ ಇದ್ದಾರೆ. ಸೊ ಪೇರೆಂಟ್ಸಲ್ಲೂ ಒಂದು ಸಕಾರಾತ್ಮಕ ಭಾವನೆ ಬರ್ತಾ ಇದೆ. 1 ಮತ್ತು 2ನೇ ತರಗತಿಯ ಪ್ರತಿ ಗೋಡೆನೂ ಕೂಡ ಒಂದೊಂದು ಸಬ್ಜೆಕ್ಟಿಗೆ ಮೀಸಲಿರಿಸಿದ್ವಿ. ಅಲ್ಲಿ ಕನ್ನಡದ ಸಬ್ಜೆಕ್ಟ್ ಇದ್ದರೆ ಈ ಕಡೆ EVS ಸಬ್ಜೆಕ್ಟಿಗೆ ಸಂಬಂಧಪಟ್ಟಂಥ ಚಿತ್ರಗಳು ಮತ್ತು ಮಾಹಿತಿಗಳಿದೆ. ಇಲ್ಲಿ ಇಂಗ್ಲೀಷಿಗೆ ಸಂಬಂಧಪಟ್ಟಂಥ ಮಾಹಿತಿ ಚಿತ್ರಗಳಿದೆ. ಇದು ಗಣಿತಕ್ಕೆ ಸಂಬಂಧಪಟ್ಟಂಥ ಮಾಹಿತಿ ಮತ್ತು ಚಿತ್ರಗಳಿದೆ. ಸೊ ಇದು ನಲಿಕಲಿ ತರಗತಿ. 1, 2 ತರಗತಿಗಳು ಒಟ್ಟಿಗೆ ಇಲ್ಲಿ ಕಲಿತಾರೆ ಮಕ್ಕಳು. 1, 2ನೇ ತರಗತಿಯ ಎಲ್ಲ ಮಕ್ಕಳು ಇಲ್ಲಿ ನಲಿಕಲಿ ಆಧಾರಿತವಾಗಿ ಕಲಿಕೆಯನ್ನು ಪಡೀತಾರೆ. ಇಲ್ಲಿ ಬನ್ನಿ ಸರ್. ಸೊ ಜಗಲಿಯ ಎಲ್ಲ ಗೋಡೆಗಳಿಗೂ ಇನ್ಫಾರ್ಮೇಷನ್ನ ನಾವು ತುಂಬುವ ರೀತಿ ಚಿತ್ರಗಳನ್ನು ಬಿಡಿಸಿದ್ದೀವಿ. ಚಿಕ್ಕದಾಗಿ ಒಂದು ಆಫೀಸ್ ರೂಮ್ ಮಾಡ್ಕೊಂಡಿದ್ದೀವಿ. ಸೊ ಹೆಡ್ ಮಾಸ್ಟರ್ ಕುಳಿತು ವರ್ಕ್ ಮಾಡಲಿಕ್ಕೆ, ಪೇರೆಂಟ್ಸ್ ಬಂದರೆ ಕುಳಿತು ಅವ್ರಿಗೇನಾದರೂ ಮಾಹಿತಿ ಇದ್ದರೆ ಬರ್ಕೊಡ್ಲಿಕ್ಕೆ ಅನುಕೂಲ ಆಗುವಾಗೆ ಒಂದು ಚಿಕ್ಕದಾಗಿ ಇರೋ ಜಾಗದಲ್ಲಿ ಒಂದು ಚಿಕ್ಕದಾಗಿ ಒಂದು ಆಫೀಸ್ ರೂಮನ್ನು ಮಾಡ್ಕೊಂಡಿದ್ದೀವಿ. ಇದು 4 ಮತ್ತು 5ನೇ ತರಗತಿ ಬಹು ತರಗತಿ ಕೊಠಡಿ. ಸೊ ಇಲ್ಲಿ ಈ ತರಗತಿಯಲ್ಲೇ ನಾವು 4 ಮತ್ತು 5ನೇ ತರಗತಿಯ ಜೊತೆಗೆ ಒಂದು ಲೈಬ್ರರಿ ಕಾರ್ನರ್ ಮಾಡಿದ್ದೀವಿ, ಒಂದು ಮತ್ತು ಕಂಪ್ಯೂಟರ್ ಕಾರ್ನರ್ ಅಂತ ಈ ಸೈಡ್ ಮಾಡಿದ್ದೀವಿ. ಸೊ ಲೈಬ್ರರಿ ಕಾರ್ನರ್ನಲ್ಲಿ ಪುಸ್ತಕಗಳನ್ನು ಜೋಡಿಸಿದೆ, ಮಕ್ಕಳು ವಾರಕ್ಕೊಂದ್ಸಲಿ ಪುಸ್ತಕಗಳನ್ನ ತೊಗೊಂಡು ಓದ್ತಾರೆ. ಸೊ ಇಲ್ಲಿ ಕಂಪ್ಯೂಟರ್ ಕಾರ್ನರ್ಗೆ ನಾವು ಕಂಪ್ಯೂಟರ್ ಇನ್ನೂ ಜೋಡ್ಸೋಕ್ಕಾಗಿಲ್ಲ. ಸೊ ಕಂಪ್ಯೂಟರ್ನ ಸ್ವಲ್ಪ ಯಾರಾದರೂ ದಾನಿಗಳು ಹಿಡಿದು ಪಡ್ಕೋಬೇಕು ಅನ್ನೋ ನಿಟ್ಟಿನಲ್ಲಿ ಯೋಚನೆ ಮಾಡ್ತಿದ್ದೀವಿ. ಇಲ್ಲಿ ಕಂಪ್ಯೂಟರ್ಗಳನ್ನ ಜೋಡಿಸೋ ವ್ಯವಸ್ಥೆ ಇನ್ನು ಮುಂದಿನ ದಿನಗಳಲ್ಲಿ ಆಗುತ್ತೆ.
ಈ ಶಾಲೆಯ ಅಭಿವೃದ್ಧಿಯಲ್ಲಿ ಪೋಷಕರು ಹಾಗೂ ಗ್ರಾಮಸ್ಥರ ಕೊಡುಗೆ ಅಪಾರವಾಗಿದೆ. ಶಾಲೆಯ ಮಕ್ಕಳಿಗಾಗಿ ಕೂರಲು ಹಾಗೂ ಬರೆಯುವುದಕ್ಕೂ ಆಗುವಂತಹ ಸುಮಾರು 30 ಕುರ್ಚಿಗಳನ್ನು ಅವರು ದಾನವಾಗಿ ನೀಡಿದ್ದಾರೆ. ಸದ್ಯ ಈ ಶಾಲೆಯಲ್ಲಿ ಮಕ್ಕಳ ಸಂಖ್ಯೆ ಹೆಚ್ಚಾಗಿದ್ದು ಸ್ಥಳಾವಕಾಶದ ಕೊರತೆ ಉಂಟಾಗಿದೆ. ಇನ್ನಷ್ಟು ಕೊಠಡಿಗಳನ್ನು ಸರ್ಕಾರ ನಿರ್ಮಿಸಿ ಕೊಡಬೇಕು ಎಂಬುದು ಮುಖ್ಯ ಶಿಕ್ಷಕ ಕೆವಿ ಕುಮಾರ್ ಅವರ ಮನವಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.